ಸಾಮಾನ್ಯ ಜ್ಞಾನ ವಿರುದ್ಧ ಪದ ತಿಳಿಸಿ. ಅನುಕೂಲ. ಉತ್ತರ ಅನಾನುಕೂಲ. ಅನೇಕ. ಉತ್ತರ ಏಕ. ಅತಿವೃಷ್ಟಿ. ಉತ್ತರ ಅನಾವೃಷ್ಟಿ. ಇಹ. ಉತ್ತರ ಪರ. ಉಪಕಾರ. ಉತ್ತರ ಅಪಕಾರ. ಉಕ್ಕು. ಉತ್ತರ ಇಂಗು. ಉಗಮ. ಉತ್ತರ ಅಸ್ತಮ. ಆಸಕ್ತಿ. ಉತ್ತರ ನಿರಾಸಕ್ತಿ. ಅನೇಕ. ಉತ್ತರ ಏಕ. ಆಕಸ್ಮಿಕ. ಉತ್ತರ ನಿರೀಕ್ಷಿತ. ವಿಶ್ವಾಸ. ಉತ್ತರ ಅವಿಶ್ವಾಸ. ಆಧುನಿಕ. ಉತ್ತರ ಪ್ರಾಚೀನ. ಗುಣ. ಉತ್ತರ ನಿರ್ಗುಣ. ತಾಳ್ಮೆ. ಉತ್ತರ ದುಡುಕು. ಪರಿಮಳ. ಉತ್ತರ ದುರ್ಗಂಧ. ಸನ್ಮಾನ. ಉತ್ತರ ಅಪಮಾನ. ದುರ್ಗತಿ. ಉತ್ತರ ಸದ್ಗತಿ. ಸನ್ಮಾನ. ಉತ್ತರ ಅಪಮಾನ. ಸಂದೇಹ. ನಿಸ್ಸಂದೇಹ. ಸಹಿತ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.